ಅಂತ ಅನ್ಕೋತೀನಿ. ದಯವಿಟ್ಟು ನಿಮ್ಮ ಅಮೂಲ್ಯವಾದ ಜೆನ್ಯೂನ್ ರಿವ್ಯೂಸ್ ನ ಬುಕ್ ಮೈ ಶೋ ನಲ್ಲಿ ಕೊಡಿ. ಹಾಗೆ ಇನ್ಸ್ಟಾಗ್ರಾಮ್ ನಲ್ಲಿ ಸ್ಟೋರಿ ಹಾಕಿ ನಿಮ್ ಫ್ರೆಂಡ್ಸ್ಗೆ ಸಜೆಸ್ಟ್ ಮಾಡಿದ್ರೆ ನಮ್ ಸಿನಿಮಾ ನೆಕ್ಸ್ಟ್ ವೀಕಿಗೂ ಹೋಗುತ್ತೆ. ಸೊ ಎಲ್ಲರೂ ಎಂಜಾಯ್ ಮಾಡಿದ್ರಿ ತಾನೆ? ಸಪೋರ್ಟ್ ಮಾಡ್ತೀರಾ ಗುರುಗಳೇ? ಆ? ಆ?
ಹಾಯ್, ಹೇಗಿತ್ತು ಸಿನಿಮಾ?
ಸೂಪರ್ ಇತ್ತು, very fun, all memories.
Yes, all
We can relate a lot to this film.
Bro, ಹೇಗಿತ್ತು ಸಿನಿಮಾ?
ಹೇಗಿತ್ತು ಮೂವಿ?
ಮಾತಾಡಿ.
ಹೇಗಿತ್ತು? ಪರವಾಗಿಲ್ಲ, ನೀವು ಕಾಲೇಜಿಗೆ ಬಂಕ್ ಹಾಕಿ ಬಂದಿರ ಅಂತ ಹೇಳ್ಬೇಡಲ್ಲ, ಹೇಳಿ.
ಸರ್, ಹೇಗಿತ್ತು ಸಿನಿಮಾ?
ಸಖತ್ ಮೂವಿ ಬ್ರೋ.
ನೈಸ್ ನೈಸ್, ಸಖತ್ತಾಗಿ ಮೂವಿ.
ಏನು ಇಷ್ಟ ಆಯಿತು ಸಿನಿಮಾದಲ್ಲಿ?
ಹೇಗನ್ಸ್ತು? ಹೇಗನ್ಸ್ತು? ಚೆನ್ನಾಗಿತ್ತು. ಹೇಗನ್ಸ್ತು ಮೂವಿ?
ಸೂಪರ್.
ಬ್ರೋ, ಹೇಗಿತ್ತು ಬ್ರೋ ಸಿನಿಮಾ?
ಹೇಗನ್ಸ್ತು ಹೇಳಿ?
ಏನು ಇಷ್ಟ ಆಯಿತು ಸಿನಿಮಾದಲ್ಲಿ ಬ್ರೋ?
ತುಂಬಾ ಚೆನ್ನಾಗಿದೆ. Super super.
Super. College students ಅಂತೂ.
Super super, crazy movie.
ಚೆನ್ನಾಗಿದೆ.
ಹೊಸ ಆಟ ಥರ ಇದೆ, ಹೊಸ ನ್ಯೂ ಗೇಮ್.
ನಿಮ್ ಕಾಲೇಜ್ ಲೈಫ್ ನೆನಪಾಯ್ತಾ? ಹೇಗನ್ಸ್ತು sir?
Super super super, perfect, super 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 film.
ಹೇಗನ್ಸ್ತು?
Super super super. Chhota ಭೀಮ್ನ ಚೆನ್ನಾಗಿ ತೋರಿಸಿದ್ದಾರೆ, ಬಂದು ನೋಡಿ.
ಚೆನ್ನಾಗಿದೆ, ಚೆನ್ನಾಗಿದೆ, ಸೂಪರ್ ಆಯಿತು ಮೂವಿ.
Super super super.
Okay.
ಎಲ್ಲ ಸೇಮ್ ಅದೇ ಥರ ಇದೆ. ಆಬ್ವಿಯಸ್ಲಿ ನಮ್ಮೆಲ್ರಿಗೂ ಗೊತ್ತಿರೋ ಥರ ಫಸ್ಟ್ ಬೆಂಚಲ್ಲಿ ಇರೋರು ಲೈಕ್ ಜಾಸ್ತಿ ಮಾರ್ಕ್ಸ್ ತಗೋಬೋದು. ಬಟ್ ಜೀವನದ ಪಾಠ ಏನು ಅಂತ ತಿಳ್ಕೊಬೇಕು ಅಂತ ಅಂದರೆ ಆಬ್ವಿಯಸ್ಲಿ ಲಾಸ್ಟ್ ಬೆಂಚಲ್ಲಿ ಇದ್ದವ್ರಿಗಷ್ಟೇ ಜೀವನ ಪಾಠ, ಅವ್ರ ಜೀವನದಲ್ಲಿ ಮುಂದೆ ಬರಬೇಕಾದ್ರೆ ಪಕ್ಕ ಗೊತ್ತಾಗುತ್ತೆ.
ಸೊ ಫುಲ್ ಕನೆಕ್ಟ್ ಆಯ್ತಾ ನಿಮ್ಗೆ?
ಹೌದು, ಖಂಡಿತ ಚೆನ್ನಾಗಿದೆ.
Thank you.
Generation ಚೆನ್ನಾಗಿದೆ. ಇನ್ನೂ ಒಳ್ಳೆ ಸಂದೇಶ ಕೊಡೋಕ್ಕೆ ಪ್ರಯತ್ನ ಪಡ್ತೀನಿ.
ರಿಲೀಸ್ ಆಗಿದೆ. First day first show college students ಎಲ್ಲ ನೋಡಿ ಓ ಆ ಅಂತೆಲ್ಲ ಕಿಸ್ತಾ ಇದ್ರು. ಹೇಗನ್ಸ್ತು?
ಕ್ರೇಜಿ ಆಗಿದೆ ರೆಸ್ಪಾನ್ಸು.
ಸಖತ್ ಖುಷಿ ಆಗ್ತಾ ಇದೆ.
ಫಸ್ಟ್ ಟೈಮ್ ನಮ್ಮನ್ನ ಸ್ಕ್ರೀನ್ ಮೇಲೆ ನೋಡ್ಕೊಂಡಿದ್ದು ತುಂಬಾ ಖುಷಿ ಆಗ್ತಾ ಇದೆ. ಅದು ಅಲ್ಲ.
ಏನಂದ್ರೆ ಅದಕ್ಕೆ ಹೇಳು. ನಿನ್ನ ಖುಷಿ ನೀನ್ ಹೇಳು.
ಛೋಟಾ ಭೀಮ್ ಇಷ್ಟಪಡ್ತಾರೆ.
ಎಲ್ಲರೂ ಫುಲ್ ಫ್ಯಾನ್ಸ್ ಆಗ್ಬಿಟ್ಟಿದ್ದಾರೆ.
ಫ್ಯಾನ್ಸ್ ಇಲ್ಲ. ದಯವಿಟ್ಟು ನೋಡಿ, ಈ ವಿಡಿಯೋ ನೋಡ್ತಿರೋರು ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ಎಲ್ಲ ಕಾಲೇಜ್ ಸ್ಟೂಡೆಂಟ್ಸ್ಗೆ ಮಾಡಿರೋ ಸಿನಿಮಾ. ದಯವಿಟ್ಟು ಥಿಯೇಟರ್ಸ್ಗೆ ನುಗ್ಗಿ ಎಂಜಾಯ್ ಮಾಡಿ.
OTT ನೋಡ್ಬೇಕು ಅಂತ ಕಾಯ್ಬೇಡಿ, ಪ್ಲೀಸ್ ಥಿಯೇಟರ್ಸ್ಗೆ ಬಂದು ನೋಡಿ.
ಹಾಗೆ ಆ ಸ್ಪೆಷಲ್ ಶಾರ್ಟ್ಸ್ ಯಾವ ಬ್ರ್ಯಾಂಡ್ ಅಂತ ಕೇಳ್ತಿದ್ರೆ ಬ್ಲಾಕ್ ಬರ್ಡ್.
ಕಸ್ಟಮೈಸ್ಡ್.
ಕಸ್ಟಮೈಸ್.
ಬ್ಲ್ಯಾಕ್ ಬರ್ಡ್ ಅಲ್ಲಿ ಸಿಗುತ್ತೆ.
ಮೂವಿಲಿರೋ ಗರ್ಲ್ ಫ್ರೆಂಡ್ ಕೊಡ್ಸಿರೋದು ಮೂವಿಲಿ. ಸೊ ಅದೆಲ್ಗೂ ಯಾರಿಗೂ ಸಿಗಲ್ಲ.
ಪ್ರೊಡ್ಯೂಸರ್ ಪಾಪ ಸ್ವಲ್ಪ
ಫ್ರೇಮ್ ಹಾಕಿ ಇಟ್ಟಿದ್ದೀವಿ ಈಗ ಆಫೀಸ್.
ಪ್ರಮೋಷನ್ ಮಾಡಿ.
ಫ್ರೇಮ್ ಹಾಕಿ ಇಟ್ಟಿದ್ದೀವಿ ಅದನ್ನ, ಚಡ್ಡಿಗಳನ್ನ. ಸೊ ತೋರಿಸ್ತೀನಿ. ಅಲ್ಲ, ಅರ್ಧ ಫಿಲಮ್ ಪ್ಯಾಂಟ್ ಹಾಕಿರಲ್ಲ, ಏನೂ ಮಾಡೋಕ್ಕಾಗಲ್ಲ, ಅದಕ್ಕೆ ಏನ್ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ.
Story demand.
So thank you. ಎಲ್ಲರೂ ಬಂದು ದಯವಿಟ್ಟು ಸಿನಿಮಾ ನೋಡಿ, ಏನೋ.
ಎಲ್ಲ ಬಂದು ದಯವಿಟ್ಟು ಸಿನಿಮಾ ನೋಡಿ, ಸಪೋರ್ಟ್ ಮಾಡಿ. ಹೊಸ ಟ್ಯಾಲೆಂಟ್.
ಎಲ್ಲ ಬಂದು ಮಜಾ ಮಾಡಿ.
ಬಿಡೋಣ.
ಎಸ್.
3, 2, 1.
ಜೈ backbenchers!